ಬೆಳೆ ವಿಮೆ ಹಾಗೂ ಬೆಳೆ ಪರಿಹಾರಕ್ಕೆ ಆಗ್ರಹಿಸಿ ರೈತರ ಪ್ರತಿಭಟನೆ.
ಆಗ್ಲೇಬೇಕು, ಆಗ್ಲೇಬೇಕು.
ಬೆಳೆ ವಿಮೆ ಹಾಗೂ ಬೆಳೆ ಪರಿಹಾರಕ್ಕೆ ಆಗ್ರಹಿಸಿ ಗದಗ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ರೈತರು ಪ್ರತಿಭಟನೆ ನಡೆಸಿದರು.
ಬೆಳೆ ವಿಮಾ ಹಣ ಬೆಳೆ ಪರಿಹಾರದ ಹಣ,
ರೈತ ಹಿತಾಭಿವೃದ್ಧಿ ಸಂಘದಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು.
ಬೆಳೆ ಪರಿಹಾರದ ಹಣ.
ಕಳೆದ ವರ್ಷ ಬರಗಾಲದಿಂದಾಗಿ ಅನ್ನದಾತರು ತತ್ತರಿಸಿ ಹೋಗಿದ್ದು ಕೇಂದ್ರದಿಂದ ಬರ ಪರಿಹಾರದ ಹಣ ಬಂದರೂ ಸಹ ಅದನ್ನು ಸಮರ್ಪಕವಾಗಿ ರೈತರ ಖಾತೆಗೆ ಜಮೆ ಮಾಡಿಲ್ಲ.
ಗದಗ ಜಿಲ್ಲೆಯ ಸುತ್ತ ಎಲ್ಲ ಜಿಲ್ಲೆಗಳ ಹಾಕಿ ಗದಗ ಜಿಲ್ಲೆಯ ಸುತ್ತ ಎಲ್ಲ ಜಿಲ್ಲೆಗಳ ಬೆಳೆ ವಿಮಾ ಹಾಕಿ ಗದಗ ಜಿಲ್ಲೆಗೆ ತಾರತಮ್ಯ ಮಾಡುವ ಸರ್ಕಾರಕ್ಕೆ
ಕೆಲವೇ ರೈತರ ಖಾತೆಗೆ ಹಣ ಜಮಾ ಆಗಿದ್ದು ಉಳಿದ ರೈತರ ಖಾತೆಗೆ ಜಮಾ ಆಗಿಲ್ಲ. ಜೊತೆಗೆ ಗದಗ ಜಿಲ್ಲೆ ಹೊರತುಪಡಿಸಿ ಅಕ್ಕಪಕ್ಕದ ಹಾವೇರಿ, ಬಾಗಲಕೋಟೆ, ಕೊಪ್ಪಳ ರೈತರ ಖಾತೆಗೆ ಬೆಳೆ ವಿಮಾ ಪರಿಹಾರದ ಹಣ ಬಂದಿದ್ದು ಅವರಿಗೆ ಜಮೆ ಆಗಿ ತಿಂಗಳಾದರೂ ಸಹ ಗದಗ ಜಿಲ್ಲೆಯ ರೈತರ ಖಾತೆಗೆ ಇನ್ನೂ ಜಮಾ ಆಗಿಲ್ಲವೆಂದು ರೈತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಪರಿಹಾರ ಹಾಕಲೇಬೇಕು. ಪರಿಹಾರದ ಹಣ ಹಾಕಲೇಬೇಕು, ರೈತ ಸಂಘಕ್ಕೆ. ಗದಗ ಜಿಲ್ಲೆಯ ರೈತರಿಗೆ ಬೆಳೆ ವಿಮಾ ಹಣ ಹಾಕಲೇಬೇಕು, ಹಾಕಲೇಬೇಕು.
ಒಂದು ವಾರದ ಒಳಗಾಗಿ ರೈತರ ಖಾತೆಗೆ ಬೆಳೆ ಪರಿಹಾರ ಹಾಗೂ ಬೆಳೆ ವಿಮಾ ಹಣ ಜಮಾ ಆಗದಿದ್ದರೆ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಸತ್ಯಾಗ್ರಹ ಮಾಡುತ್ತೇವೆ ಎಂದು ಜಿಲ್ಲಾಧಿಕಾರಿಯವರಿಗೆ ಅನ್ನದಾತರು ಮನವಿ ಸಲ್ಲಿಸಿದರು.
ಬೆಳೆ ಪರಿಹಾರದ ಹಣ, ಬೆಳೆ ವಿಮಾ ಹಣ. ಗದಗ ಜಿಲ್ಲೆಯ ರೈತರಿಗೆ ಬೆಳೆ ಹಾನಿ ಹಣ
News bureau Chandrashekhar Somannavar.
ಆಗ್ಲೇಬೇಕು, ಆಗ್ಲೇಬೇಕು. ಬೆಳೆ ಪರಿಹಾರ ಆಗ್ಲೇಬೇಕು, ಆಗ್ಲೇಬೇಕು. ಬೆಳೆ ವಿಮಾ ಹಣ ಆಗ್ಲೇಬೇಕು, ಆಗ್ಲೇಬೇಕು. ಬೆಳೆ ಪರಿಹಾರದ ಹಣ, ಬೆಳೆ ಪರಿಹಾರದ ಹಣ.
ರೈತ ವಿರೋಧಿ ತಾರತಮ್ಯ ಮಾಡಿದ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಗದಗ ಜಿಲ್ಲೆಯ ಸುತ್ತ ಎಲ್ಲ ಜಿಲ್ಲೆಗಳ ಹಾಕಿ ಹಾಕ್ಯಾರಿ. ಗದಗ ಜಿಲ್ಲೆಯ ಸುತ್ತ ಎಲ್ಲ ಜಿಲ್ಲೆಗಳ ಬೆಳೆ ವಿಮಾ ಹಾಕಿ ಗದಗ ಜಿಲ್ಲೆಗೆ ತಾರತಮ್ಯ ಮಾಡುವ ಸರ್ಕಾರಕ್ಕೆ ಪರಿಹಾರ ಹಾಕಲೇಬೇಕು. ಬೆಳೆ ವಿಮಾ ಪರಿಹಾರದ ಹಣ ಹಾಕ್ಲೇಬೇಕು, ಹಾಕ್ಲೇಬೇಕು. ರೈತ ಸಂಘಕ್ಕೆ. ಗದಗ ಜಿಲ್ಲೆಯ ರೈತರಿಗೆ ಬೆಳೆ ವಿಮಾ ಹಣ ಹಾಕ್ಲೇಬೇಕು, ಹಾಕ್ಲೇಬೇಕು. ಬೆಳೆ ಪರಿಹಾರದ ಹಣ, ಬೆಳೆ ವಿಮಾ ಹಣ. ಗದಗ ಜಿಲ್ಲೆಯ ರೈತರಿಗೆ ಬೆಳೆ ಹಾನಿ ಹಣ.
ಕೆಟ್ಟ ಸ್ವಲ್ಪ ಏನಾಗಿಲ್ಲ.
ಗದಗ ಜಿಲ್ಲೆಯ ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ.
ಇದೇ ರೀತಿ ಅದಕ್ಕೆ ಇದನ್ನ ಪರಿಹಾರದ ಹಣನ ಸಮಸ್ತ ಎಲ್ಲರಿಗೂ ಮುಟ್ಟಿಸ್ಬೇಕಂತಂದು ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಆ, ಇದು ಬೆಳೆ ಪರಿಹಾರದ ಹಣ ರೀ. ಇನ್ನು ಬೆಳೆ ವಿಮಾ ಹಣ ರೀ, ನಮ್ಮ ಜಿಲ್ಲೆಯ ಸುತ್ತಲೂ ಕೊಪ್ಪಳ, ಬಾಗಲಕೋಟೆ, ಧಾರವಾಡ, ಬೆಳಗಾವಿ ಐತಿ ಅದನ್ನ. ಅದಕ್ಕೆ ಅದನ್ನ ಯಾಕೆ ಇಮಿಡಿಯೇಟ್ಲಿ ಹಾಕ್ಸಿಲ್ಲ? ನೀವು ಇಮಿಡಿಯೇಟ್ಲಿ ಹಾಕ್ಸುವಂಥದ್ದು ಮಾಡಬೇಕು. ಬಜಾಜ್ ಕಂಪ್ನಿಯವ್ರು ಕರ್ಸ್ಬೇಕು. ಗದಗ ಜಿಲ್ಲೆಯ ರೈತರಿಗೆ ಬೆಳೆ ವಿಮಾ ಹಣವು ಬರಲಿಲ್ಲ ಹಾಗೂ ಬೆಳೆ ಪರಿಹಾರ ಹಣವು ಬಂದಿಲ್ಲವಾದ ಕಾರಣ ಮನವಿ. ನಾವು ಗದಗ ಜಿಲ್ಲಾ ರೈತ ಸಂಘದ ಸದಸ್ಯರು ವಿನಂತಿಸುವ, ಜಿಲ್ಲೆಯ ರೈತರಿಗೆ ಬೆಳೆ ವಿಮಾ ಪರಿಹಾರದ ಹಣ ರೈತರ ಖಾತೆಗೆ ಹಾಕಿ ತಿಂಗಳಾದರೂ ನಮ್ಮ ಜಿಲ್ಲೆಯ ರೈತರಿಗೆ ಏಕೆ ಹಾಕಿರುವುದಿಲ್ಲ? ಆದ ಕಾರಣ ಬೇಗನೆ ವಿಮಾ ಹಣ ರೈತರ ಬ್ಯಾಂಕ್ ಖಾತೆಗೆ, ರೈತರ ಖಾತೆಗೆ ಬೆಳೆ ಪರಿಹಾರವನ್ನು ಹಾಕಿದ್ದೇನೆ. ಕಾರಣ ಕೇಳಿದರೆ ನಿಮ್ಮ ಎಫ್ ಐ ಡಿ ಆಗಿಲ್ಲ, ಆಧಾರ್ ಕಾರ್ಡ್ ಸರಿ ಇಲ್ಲ ಅಂತ ಸುಳ್ಳು ಸಬೂಬು ಹೇಳಿ ರೈತರಿಗೆ ಕೃಷಿ ಇಲಾಖೆ, ತಹಸೀಲ್ದಾರ್ ಆಫೀಸ್ಗೆ, ಜಿಲ್ಲಾಧಿಕಾರಿ ಬೆಳೆ ಪರಿಹಾರದ ಹಣ ಹಾಕಿಸಿರಿ ಮತ್ತು ಒಂದು ವಾರದಲ್ಲಿ ಬೆಳೆ ವಿಮಾ ಹಣ ತುಂಬಿದ ರೈತರಿಗೆ ವಿಮಾ ಪರಿಹಾರದ ಹಣ ಬೇಗನೆ ಹಾಕಿಸಿರಿ. ಇಲ್ಲದ ಹೋದರೆ ನಾವು ಒಂದು ವಾರದ ಒಳಗೆ ರೈತರು ರೈತ
ಬೇಗ ಒಂದು ಹದಿನೈದು ಇಪ್ಪತ್ತು ದಿವಸ ಒಳಗಡೆ ಆಗ್ಬೋದು.
ಈಗಾಗಲೇ ಇಲೆಕ್ಷನ್ ನಮ್ಗೆ ಅಷ್ಟೇ ಇಲ್ಲ, ಇಡೀ ಜಿಲ್ಲಾಕ
ಇಲ್ಲ, ಇವಾಗ ಎಲ್ರಿಗೂ ಕೂಡ ಎಲ್ರಿಗೂ ಕೂಡ ಕಾಳಜಿ ಎಲ್ಲ ಮಾಡ್ತಾ ಇದ್ದಾರೆ.
ಅಲ್ಲೇ ಈಗ ನಮ್ಮ Aadhaar card, F I D ಆಗೋದು, ಬ್ಯಾಂಕ್ ಪಾಸ್ಬುಕ್ ಇಷ್ಟು ಹಚ್ಕೊಂಡ್ ಬಂದಿವಿ.
ಇಲ್ಲ, ಅಲ್ಲಿ ಕೊಟ್ರು ತಹಸೀಲ್ದಾರ್ ಆಫೀಸಲ್ಲಿ ಈಗ ಅಲ್ಲೇ ಮಾಡ್ತಾರೆ.
ಕರೆಕ್ಟಾಗಿ ಇಲ್ಲಿ ನೋಡ್ರಿ ಈ ಕಡೆ.
ರೈತ ಸಂಘಕ್ಕೆ
ಏನೇ ಬರಲಿ, ಏನೇ ಜೈ ಜವಾನ್, ಜೈ ಜವಾನ್! ಆದಷ್ಟು ಬೇಗ,
ಪರಿಹಾರ ಹಣ ಹಾಕ್ಲಿ.
ಆದಷ್ಟು ಬೇಗ, ಆದಷ್ಟು ಬೇಗ ಜವಾನ್.